ಏ ಕೂಸೆ, ಸ್ನಾನಕ್ಕೆ ಹೋಗೋಳು ಎಷ್ಟು ಸಲ ಹೇಳೋಕ್ಕಾಗ್ತೆ ಮಾರಾಯ್ತಿ ನಿನಗಾದ್ರೂ? ಇಡೀ ದಿನ ಮೊಬೈಲ್ ಹಿಡ್ಕೊ ಕೂತ್ಕೊತಿಯಲ್ಲ. ಸ್ನಾನ ಮಾಡ್ಕೊಂಡು ಒಂದು ದೇವ್ರಿಗೆ ದೂರ್ವೆ ಕೊಯ್ದು ಹೂ ಕೊಯ್ದು ಎಲ್ಲ ಮಾಡಿ ಒಂದು ದೇವ್ರ ಪೂಜೆ ಮಾಡುವಲ್ಲಿ ತಯಾರು ಮಾಡಿಕೊಡೋದೆಲ್ಲ ಇಲ್ಲಿಯೋ. ನಂಗೋಕಲ ಬೆಳಗ್ಗೆ ಎದ್ದು ಆಗಲ್ಲ ಮೊಬೈಲ್ ಇದ್ದಿತ್ತಿಲ್ಲ ಅಂತಿಲ್ಲ. ಅಲ್ಲಿ ದೇವ್ರಿಗೆ ಹೂ ಕೊಯ್ದು ಇಡೋಕ್ಕಾಗಿತ್ತು, ದೂರ್ವೆ ಕೊಯ್ಯೋಕ್ಕಾಗಿತ್ತು, ಬಾಗಿಲು ಒರ್ಸೋಕ್ಕಾಗಿತ್ತು, ಎಷ್ಟೆಲ್ಲ ಕೆಲಸ ಇದ್ದಿತ್ತು ಆವಾಗ. ಬೆಳಗ್ಗೆ ನಸ್ಕಿಗೆ ಏಳೋದು ಅಂದರೆ ಭಾಳ ಪ್ರೀತಿ ಆಗಿತ್ತಲ್ಲೇ. ನಿಂಗೆ ಈಗ ಎಷ್ಟು ಸಲ ಕರೆದ್ರೂ ತಿಂಡಿ ತಿನ್ನಲು ಬರಲೇ ಲೇಟ್ ಮಾಡಿ ಹಾಕ್ತಿ. ಎಷ್ಟು ಸಲ ಕರಿಯವ ಏನು. ನಂಗೋಕಂತೂ ಎಷ್ಟೆಲ್ಲ ಸಂಸ್ಕಾರ ಇದ್ದಿತ್ತು ಆಗಿನ ಕಾಲದಲ್ಲಿ. ಈಗಿನ ಕಾಲದಲ್ಲಿ ಹೇಳೋದೇ ಕೇಳೋದೇ ಬೇಡದೆ. ನನಗಂತೂ ಭಾಳ ಭಾಳ ಬೇಜಾರಾಗ್ತು. ಹೇಳಲು ಆಗ್ತಿಲ್ಲ, ಸುಮ್ಮಂಗೊಳಿಲೂ ಆಗ್ತಿಲ್ಲ. ನಿಂಗೆ ಅಂತೂ ತಿಳ್ಕತ್ರಿಲ್ಲ. ಹಾಂ, ಹಿಂದೆ ಹ್ಯಾಂಗೆ ಇದ್ದಿತ್ತು. ನಂಗೂ ಎಂಥಾರು ಸಂದರ್ಭ ಬಂದಾಗ ಹೇಳಲು ಹೊಂಟರು ಅಯ್ಯೋ ಕೇಳಲು ಆಗ್ತಿಲ್ಲ ನಿಂಗ್ಲದ್ದೆಲ್ಲ ಬಾ ಹೇಳಿ ಹೇಳಿಬಿಡ್ತ್ರಲ್ಲ. ಏ ಯಾವಾಗೂ ಹೇಳಿದ್ದೆ ಹೇಳಿ ಹೇಳಿ ಹಾಕ್ತೀನಿ ನಿಂಗೆ ಹೇಳ್ಕೆತ್ತ ನಂಗೊಕ್ಕೆ ಹೇಳಲು ಬತ್ತಿ ಹೊರತು ನಾವೇನಾದರೂ ಬದಲಾವಣೆ ಆಗವನೊಳಲ್ಲ ಚೂರು ತಿಳ್ಕತ್ತಾರಲ್ಲೇ ನಿಂಗೆ. ನಂಗಂತೂ ಎಂತ ಹೇಳೋಳೆ ತಿಳಿತಿಲ್ಲ. ಹಿಂಗೆ ಮಾಡ್ಕೊತ ಹೋದ್ರೆ ಇನ್ನು ಮುಂದಿನ ಜನ್ರೇಷನೆಲ್ಲ ಹೆಂಗೆ ಆಗ್ತಾವೆ ಎಂಥದೋ ಏನೇನು ಅಳೋಂಗೆಲ್ಲ ಕಾಣ್ತು ನೋಡು. ಇವೆಲ್ಲ ಹೆಂಗೆ ಮಕ್ಕಳು ಮೊಮ್ಮಕ್ಕಳೆಲ್ಲ ಮಾಡ್ಕತ್ವೋ, ಆ ಮಕ್ಕಳಕ್ಕೆಲ್ಲ ಹೆಂಗಾರ ಸಂಸ್ಕಾರ ಎಲ್ಲ ಕೊಡ್ತ್ವೋ ಎಂಥದ್ದೇನಪ್ಪ ಅನ್ನಿಸ್ತಪ್ಪ. ಅಷ್ಟಷ್ಟು ಒಂದು ಬದಲಾವಣೆ ಆಗೋದು. ನಾವು ಕಲ್ತ್ರಲ್ದ ನಮ್ಮ ಮಕ್ಕಳಿಗೆ ಕಲ್ಸಲಾಗೋದು. ನಾವೇ ಚೂರು ಕಲಿಯೋದೇ ಇಲ್ಲ. ಹಿಂಗೆ ಮಾಡ್ಕೊತ ನಮಗೆ ಅಂತಕ್ಕೆ ಬೇಕು ಹೀಗೆಲ್ಲ ನಾವು ತಿದ್ಕೊಳ್ಳೋ ಪ್ರಯತ್ನನೇ ಮಾಡೋದೇ ಬೇಡಾಳಲ್ಲ. ಆದ್ರೆ ಮಕ್ಕಳಿಗೆ ಹೇಳ್ಕೊಡೋದೆಂಥವೇ. ಇಷ್ಟಿಷ್ಟು ಬದಲಾವಣೆ ಆಗ್ತಿಲ್ಲ. ನಮ್ಮಷ್ಟೊತ್ತಿಗೆ ನಾವು ಒಣಗುಟ್ಕೊಳ್ಳೋದೇ ಬಿಟ್ಟರು ನಿಂಗೋಕದೆಲ್ಲ ಕಿವಿಯೊಳಗೆ ಹೋಗ್ತಿಲ್ಲೇ. ಎಂಥ ನಮ್ನಿಯ ಏನ. ಈಗ ಹ್ಯಾಂಗೆ ಹೇಳೋದು, ಹ್ಯಾಂಗೆ ಕಲಿಸೋದು? ಈಗಿನ ಹುಡುಗರಿಗೆ ಒಂದು ಹೇಳಲು ಹೊಂಟ್ರೆ ಅಯ್ಯೋ ದೇವರೇ ಮೈ ಮೇಲೆ ಬತ್ತು. ಇಲ್ಲದೆ ಹೋದ್ರೆ ಸಿಟ್ಟೇ ಬರ್ತು, ಇಲ್ಲದೆ ಹೋದ್ರೆ ಬೇಜಾರೇ ಆಗ್ತಾ. ಬೇಜಾರಾದ್ರಂತೂ ನಾವೇ ಮತ್ತೆ ಸಮಾಧಾನ ಮಾಡಲು ಹೋಗಬಲ್ಲೆ. ನಿಂಗೊಕ್ಕೆ ಹ್ಯಾಂಗೆ ಹೇಳಿಯೋದೊಳೆ ಅರ್ಥ ಮಾಡಿಸೋದೊಳೆ ಗೊತ್ತಾಗ್ತಿಲ್ಲ. ಈಗ ಹ್ಯಾಂಗೆ ತಿಳ್ಕತ್ರ ಈಗಿನ ಕಾಲಮಾನಕ್ಕೆ ಹ್ಯಾಂಗೆ ಹೊಂದ್ಕೊಂಡು ಹೋಗ್ತ್ರೋ ಎಂಥದ್ದೇನಪ್ಪ. ನಾ ಹೇಳಿ ಹೇಳಿ ಈಗ ನಾನೇ ಬೇಜಾರು ಬಂದ್ಕೊಂಡು ಸುಮ್ಮಂಗೆ ಉಳಿಯವನ ಅಂದ್ಕೊಂಡಿದ್ನಪ್ಪ. ನಿಂಗೋ ಹ್ಯಾಂಗೆ ತಿದ್ಕತಿ ನೋಡಿ. ನಿಂಗೋ ನಾ ಈಗ ದೊಡ್ಡಕ್ಕೆ ಹೇಳಲು ಆಗ್ತಿಲ್ಲ. ದೊಡ್ಡಕ್ಕೆ ಹೇಳ್ಕಂಡು ಕಡೆ ನೀನು ಬೆಳಗ್ಗೆ ಎದ್ದು ನನಗೆ ಬೈಯಲು ಶುರು ಮಾಡಿರು ನಂಗೆ ಬೇಜಾರಾಗಿ ಹೋಗ್ತು.
ಹಾಗಾಗಿ ನನ್ನಷ್ಟೊತ್ತಿಗೆ ನಾ ಒಣಗುಟ್ಕೊಳ್ಳೋದೇ ಅಲೆ, ಹಾಗೆ ಮಾಡುವುದೇ ಸರಿ ಏನೋ. ಆದರೂ ಒಂದು ಮಾತು ಹೇಳ್ತೆ, ಕೂಸೆ, ಏ ಕೂಸೆ, ಬ್ಯಾಗ್ ಎದ್ಕೊಂಡು ದೇವರಿಗೆ ಹೂಗರು ಕೊಯ್ದಿಟ್ಟಿಕ್ಕಿ ತಿಂಡಿ ತಿನ್ನಲು ಬಾರೆ, ಆಮೇಲೆ ಒಂಚೂರು ಕೆಲಸ ಏನಾದ್ರು ಮಾಡ್ಕೊಳ್ಳೋಣ. ನೀನು ನನಗೇನಾದರೂ ಹೆಲ್ಪ್ ಮಾಡಿಕೊಡಲಕ್ಕೂ ಸ್ವಲ್ಪ ಕೆಲಸ ಕಲ್ತಂಗಾತು. ಹಾಂ, ಬಾ ಹಂಗಾರೆ, ಬ್ಯಾಗ್ ಬಾರೇ.